ಸೊ ಲೈಫಲ್ಲಿ ಬೇಡದಿರೋದು ನಾವು ಎಷ್ಟೊಂದು ಕಲ್ತಿರ್ತೀವಿ, ಅದೆಲ್ಲ ನಮ್ಗೆ ಯಾವ್ದು ಯೂಸ್ ಆಗೋದಿಲ್ಲ. ಈ ಯೂಸ್ಲೆಸ್ ಇನ್ಫಾರ್ಮೇಶನ್ಸ್ ಕೊಡೋ ಜನರೇಷನ್ ಅಲ್ಲಿ ನಾನು A P J Abdul Kalam sir ಅವರ ಫೈವ್ Life lessons ಅವ್ರು ಫಾಲೋ ಮಾಡಿರೋದು ಮತ್ತೆ ಫಾಲೋ ಮಾಡಕ್ಕೆ ಹೇಳಿರುವಂತದ್ದು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. So let's get started. ಮೊದಲನೇದು, be prepared. Life ಯಾವಾಗ್ಲೂ ನಾವು ಪ್ಲಾನ್ ಮಾಡ್ಕೊಂಡಂಗೆ ಹೋಗೋದಿಲ್ಲ. ಅದ್ರಲ್ಲಿ ನಾವು ಎಷ್ಟೇ ಹಾರ್ಡ್ ವರ್ಕ್ ಹಾಕ್ಲಿ, ಎಷ್ಟೇ ಪ್ಲಾನ್ಸ್ ಕಂಪ್ಲೀಟ್ ಆಗ್ಲಿ ಅಂತ ಮಾಡ್ಲಿ, ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ ಒಂದ್ಸತಿ ಬರುತ್ತೆ. ಅದೇ ಫೋರ್ಸ್ ಮಾಡುತ್ತೆ ನಮ್ಮನ್ನ ನಮ್ಮ ಪಾತ್ ಚೇಂಜ್ ಮಾಡಕ್ಕೆ. ಸೊ ಈ ತರ ಒಂದು ಸಿಚುವೇಶನ್ ಅಲ್ಲಿ ನಾವು ಮೆಂಟಲಿ ಯಾವಾಗೂ ಪ್ರಿಪೇರ್ ಆಗಿರ್ಬೇಕು ಮತ್ತೆ ಕಾಮ್ ಆಗಿರ್ಬೇಕು. ಪ್ರೆಸೆನ್ಸ್ ಆಫ್ ಮೈಂಡ್ ಇರೋದ್ರಿಂದ ನಾವು ಕ್ಲಿಯರ್ ಆಗಿ think ಮಾಡ್ಬೋದು ಮತ್ತೆ ರೈಟ್ ಆಕ್ಷನ್ಸ್ ನ ತಗೋಬಹುದು. ನಿಮ್ ಪ್ರೋಗ್ರೆಸ್ ಅಲ್ಲಿ ನೀವು ಔಟ್ ಆಫ್ ಫೋಕಸ್ ಆಗಿದ್ರು ಕ್ವಿಕ್ ಆಗಿ ನಿಮ್ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ನ ಫೈಂಡ್ ಮಾಡಿ ತಿರ್ಗಾ ನಿಮ್ ಗೋಲ್ಸ್ ಅಲ್ಲಿ ಅಚೀವ್ ಮಾಡಕ್ಕೆ ಫೋಕಸ್ ತರ್ಬೋದು. ಸೊ ಈ ತರ ಸಡನ್ ಸರ್ಪ್ರೈಸಸ್ಗೆ ನಾವು ಪ್ರಿಪೇರ್ ಆಗಿದ್ರೆ ನಮ್ ಲಾಂಗ್ ಟರ್ಮ್ ಸಕ್ಸಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಎರಡನೇದು, taking failure in your stride. Life ಅನ್ನೋ ಜರ್ನಿಲಿ ಸಕ್ಸಸ್ ಮತ್ತೆ ಫೇಲ್ಯೂರ್ ಅನ್ನೋದಿರುತ್ತೆ. ಯಾವ್ದಾದ್ರು ಒಂದನ್ ಪಡಿಬೇಕಂದ್ರೂ ಇನ್ನೊಂದನ್ನ ಫೇಸ್ ಮಾಡಿನೇ ಬರ್ಬೇಕು. ಡಾಕ್ಟರ್ ಕಲಾಂ ಸರ್ ಏನ್ ಹೇಳ್ತಾರೆ ಅಂದ್ರೆ, ನೀವ್ ಯಾವಾಗ ಫೇಲ್ಯೂರ್ ನ ಫಿಯರ್ ಮಾಡೋದ್ ಬಿಡ್ತೀರಾ, ಹೆಂಗೆ ಅಂದ್ರೆ ಒಂದು ಕ್ಯಾಪ್ಟನ್ ಸಮುದ್ರದಲ್ಲಿ ಹೋಗ್ಬೇಕಾದ್ರೆ ಅಲೆಗಳು ಬರುತ್ತೆ, ಸಿಡ್ಲುಗಳು ಹೊಡೆಯುತ್ತೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಅದೇ ರೀತಿ ಈ ವಿಕ್ಟ್ರೀಸ್ ಅಲ್ಲಿ ಹೆಂಗೆ ಕಾಮ್ ಆಗಿ ಟ್ರೀಟ್ ಮಾಡ್ತೀವೋ ಅದೇ ತರ ಫೇಲ್ಯೂರ್ನು ಟ್ರೀಟ್ ಮಾಡಿದ್ರೆ ಒಂದು ನ್ಯೂ ಮೈಂಡ್ ಸೆಟ್ ಬರುತ್ತೆ. ಥೂ, ಇದ್ ಯಾಕಪ್ಪ ನನಗೆ ಹಿಂಗಾಗುತ್ತೆ ಅನ್ನೋದ್ರಿಂದ ಇದನ್ನ ಹೆಂಗೆ ನಾನು ಸಾಲ್ವ್ ಮಾಡ್ಲಿ ಅನ್ನೋ ಮೈಂಡ್ ಸೆಟ್ ಫೋಕಸ್ ನಿಮಗ್ ಬರುತ್ತೆ. ನಮ್ಮ ಡೌನ್ ಫಾಲ್ ಆದ್ಮೇಲೆ ನಾವು ತಿರ್ಗಾ ಕಮ್ ಬ್ಯಾಕ್ ಮಾಡ್ತೀವಲ್ಲ, ಈ ಕಮ್ ಬ್ಯಾಕ್ ಮಾಡಿದಾಗ ನಾವ್ ಇನ್ನ ಸ್ಟ್ರಾಂಗರ್ ಆಗ್ತೀವಿ, ಇನ್ನ ವೈಸರ್ ಆಗ್ತೀವಿ, ನಮ್ ಸಕ್ಸಸ್ ಇನ್ನ ಕ್ಲೋಸರ್ ಆಗ್ತೀವಿ. ಇದ್ರಲ್ಲಿ ಅರ್ಥ ಮಾಡ್ಕೊಳೋದೇನಂದ್ರೆ ನಮ್ ಡೌನ್ ಫಾಲೇ ಬರಲ್ಲ ಅಂತ ಅಲ್ಲ. ಸೊ ಆ ಡೌನ್ ಫಾಲ್ ಬರುತ್ತಲ್ಲ, ಆ ಬರೋದ್ರಿಂದ ನಾವೇನ್ ಕಲ್ತಿದೀವಿ ಮತ್ತೆ ಎವ್ರಿ ಸಿಂಗಲ್ ಸೆಕೆಂಡ್ ಗೆ ಕಮ್ ಬ್ಯಾಕ್ ಮಾಡ್ತೀವಿ ಅನ್ನೋದು. ಮೂರನೇದು, think and act different. So real success ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮ್ಗ ಒಂದ್ ಕರೇಜ್ ಇರ್ಬೇಕು ಡಿಫ್ರೆಂಟ್ ಆಗಿ think ಮಾಡಕ್ಕೆ. ಈಗ ನಾನು ಒಂದ್ ಐದ್ ಜನ ಜೊತೆ ಇದ್ದೀನಿ ಅಂದ್ರೆ ಡಿಫ್ರೆಂಟ್ ಆಗಿ think ಮಾಡೋ ತರ ಇರ್ಬೇಕು. ಬರೀ ಹಾರ್ಡ್ ವರ್ಕ್ ಅಂತ ಅಲ್ಲ, ಇನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಒಂದು ಡೇರಿಂಗ್ ಇರ್ಬೇಕು. ನಿಮ್ ಪಾಸಿಬಿಲಿಟೀಸ್ ನ ಬಿಲೀವ್ ಮಾಡ್ಬೇಕು. ನೈಂಟಿ ಪರ್ಸೆಂಟ್ ಆಫ್ the ಜನ ಇದನ್ನ ಇಗ್ನೋರ್ ಮಾಡ್ತಾರೆ. ಈ ವರ್ಲ್ಡ್ ಅಲ್ಲಿ ಎಲ್ಲಾರ್ದು ಸೇಮ್ ಡ್ರೀಮ್ಸ್ ಇರುತ್ತೆ. ಆದ್ರೆ ನಿಜವಾಗ್ಲೂ ಏನ್ ಮ್ಯಾಟರ್ ಆಗುತ್ತೆ ಅಂದ್ರೆ ನಿಮ್ ಮೈಂಡ್ ಹೆಂಗ್ ವರ್ಕ್ ಮಾಡುತ್ತೆ ಅಂತ. ಅವರ್ ಗಟ್ಲೆ ಅದ್ರಲ್ಲಿ ಟೈಮ್ ಹಾಕೋದ್ರಕ್ ಮುಂಚೆ ನೀವು ಡೇರಿಂಗ್ ಆಗಿರ್ಬೇಕು ಆ ಒಂದು ಡಿಫ್ರೆಂಟ್ ಪಾತ್ ನ ಚೂಸ್ ಮಾಡಕ್ಕೆ. ನಿಮ್ ಸ್ಟ್ರೆಂತ್ ನ ಅನ್ಲಾಕ್ ಮಾಡಿ. ಬರೀ ಆರ್ಡಿನರಿ ಎಫರ್ಟ್ಸ್ ನಿಮ್ ಪ್ರೋಗ್ರೆಸ್ ನ ರೀಚ್ ಮಾಡಕ್ ಆಗಲ್ಲ. ಆ ಒಂದು ಯೂನಿಕ್ ಥಿಂಕಿಂಗ್ ನಿಮ್ ಗ್ರೇಟೆಸ್ಟ್ ವೆಪನ್ ಆಗಿರುತ್ತೆ ಆ ಇಂಪಾಸಿಬಲ್ ನ ಅಚೀವ್ ಮಾಡಕ್ಕೆ. ನಾಲ್ಕನೇದು, have a vision. ಯಾವುದೇ ಒಂದು ಗ್ರೇಟೆಸ್ಟ್ ಸ್ಟಾರ್ಟ್ ಆಗ್ಬೇಕಂದ್ರೆ ನಮ್ ಲೈಫ್ ಅಲ್ಲಿ ಆ ಒಂದು ಕ್ಲಿಯರ್ ವಿಷನ್ ಅನ್ನೋದಿರ್ಬೇಕು. ಈ ವಿಷನ್ ಅನ್ನೋದೇನಂದ್ರೆ ಬೀಜ ಇದ್ದಂಗೆ. ಆ ಬೀಜ ಗಿಡ ಆಗುತ್ತೆ, ಆ ಗಿಡ ಮರ ಆಗುತ್ತೆ. ಈ ಕ್ಲಿಯರ್ ವಿಷನ್ ಅನ್ನೋದಿಲ್ಲ ಅಂದ್ರೆ ನಾವೇನೇ ಸ್ಟ್ರಾಟಜೀಸ್ ಮಾಡಿದ್ರು ಫೇಲ್ ಆಯ್ತೀವಿ. ಸ್ಟ್ರಾಂಗ್ ವಿಷನ್ ಇರೋದ್ರಿಂದ ಆ ರೈಟ್ ಪಾತ್ ನಿಮ್ಮನ್ನೇ ಫೈಂಡ್ ಮಾಡ್ತಾ ಬರುತ್ತೆ. ಅದನ್ನ ಡ್ರೀಮ್ ಮಾಡ್ಬೇಕು, ಅದನ್ನ ಬಿಲೀವ್ ಮಾಡ್ಬೇಕು. Build that around your life. ಆ ವಿಷನ್ ನ ಕ್ರಿಯೇಟ್ ಮಾಡ್ಬಿಟ್ಟು ಅದನ್ನ ಮರ್ತೋಗೋದಲ್ಲ, ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕು, ಅದಕ್ಕೋಸ್ಕರ ವರ್ಕ್ ಮಾಡ್ಬೇಕು, ಆ ಪ್ರೋಗ್ರೆಸ್ ನ ನಂಬಬೇಕು. ರಿಸಲ್ಟ್ಸ್ ಸ್ಲೋ ಆಗೇ ಬರುತ್ತೆ, ಆದ್ರೆ ಆ ನಿಮ್ ಎಫರ್ಟ್ಸ್ ಏನ್ ಹಾಕಿರ್ತೀರಲ್ಲ, ಇಮ್ಯಾಜಿನೇ ಮಾಡಿರಲ್ಲ, ಆ ಒಂದು ದಿನ ಬರುತ್ತೆ ನೀವು ಎಕ್ಸ್ಪೆಕ್ಟ್ ಮಾಡ್ದಿರೋ ಅಂತ ಒಂದು ಸಕ್ಸಸ್ ನಿಮಗ್ ಸಿಗುತ್ತೆ. ಐದನೇದು, be humble if you are a head of the nation. No matter ನೀವ್ ಎಷ್ಟು ಬೆಳೆದಿದ್ರು ಸರಿ, ನೀವ್ ಎಷ್ಟು ರಿಚ್ ಆಗಿದ್ರು ಸರಿ, ಆ ಹ್ಯುಮಿಲಿಟಿ ಅನ್ನೋದನ್ನ ಬಿಡಬೇಡಿ. ಆ ಗ್ರೇಟ್ನೆಸ್ ತೋರ್ಸೋದು ನಿಮ್ ಪವರ್ ಅಲ್ಲಿ ತೋರ್ಸೋದಲ್ಲ. ನೀವ್ ಯಾವ್ದೇ ಟಾಪ್ ಪೊಸಿಷನ್ ಅಲ್ಲಿ ಇದ್ರು ಆ ಸ್ಟೇಯಿಂಗ್ ಗ್ರೌಂಡೆಡ್ ಅನ್ನೋದಿರ್ಬೇಕು. ಡಾಕ್ಟರ್ ಕಲಾಂ ಸರ್ ಏನ್ ಬಿಲೀವ್ ಮಾಡ್ತಾರೆ ಅಂದ್ರೆ, ಹಂಬಲ್ ಆಗಿರೋದು ಎಷ್ಟು ಪವರ್ಫುಲ್ ಅಂದ್ರೆ ಯಾವುದೇ ಒಂದು ಅಚೀವ್ಮೆಂಟ್ ಮಾಡಿರೋದ್ಕಿಂತ ದೊಡ್ಡದು ಅಂತ ನಂಬ್ತಾರೆ. ಈಗೋ ಅನ್ನೋದು ರಿಲೇಶನ್ಶಿಪ್ ಮತ್ತೆ ಡ್ರೀಮ್ಸ್ ನ ಮುರಿದಾಕುತ್ತೆ, ಆದ್ರೆ ಹ್ಯುಮಿಲಿಟಿ ಅನ್ನೋದು ಹಾರ್ಟ್ಸ್ ನ ವಿನ್ ಮಾಡುತ್ತೆ, ಸಾಯೋವರೆಗೂ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಸೊ ಇದೊಂದನ್ನ ನೆನ್ಪಿಟ್ಕೊಳ್ಳಿ, ಈ ವರ್ಲ್ಡ್ ರೆಸ್ಪೆಕ್ಟ್ ಮಾಡೋದು ಬರೀ ನಿಮ್ ಸಕ್ಸಸ್ ಅಲ್ಲ, ನಿಮ್ ಕೈಂಡ್ನೆಸ್ನು ರೆಸ್ಪೆಕ್ಟ್ ಮಾಡುತ್ತೆ. So be humble. Doctor A P J Abdul Kalam sir ಈ ಫೈವ್ ಲೆಸನ್ ನ ಅವರು ಫಾಲೋ ಮಾಡ್ತಾ ಬಂದಿದ್ದಾರೆ. ಒಂದು ಹೆಲ್ತಿ ನೇಷನ್ ಬಿಲ್ಡ್ ಮಾಡಕ್ಕೆ ಈ ಫೈವ್ ಲೆಸನ್ಸ್ ಎಲ್ಲಾರು ಫಾಲೋ ಮಾಡಿ ಅಂತಾನೂ ಹೇಳಿದ್ದಾರೆ. ಸೊ ಎಲ್ಲಾರು ಫಾಲೋ ಮಾಡೋಣ, ನಾವು ಹ್ಯಾಪಿಯಾಗಿರೋಣ, ಎಲ್ಲಾರನ್ನು ಹ್ಯಾಪಿಯಾಗಿರಕ್ ಬಿಡೋಣ. So how to become smart ಅಂತ ಒಂದು ವಿಡಿಯೋ ಇದೆ, ಚಾನಲ್ ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ.